ವಿನಾಯಕ್ ನಗರ್ ಅಂತ ನೋಡ್ರಿ ಇದು. ಹೊಸ ಪ್ಲಾಟ್ ಆಗ್ಯಾವ ಇಲ್ಲಿ. ಹಾಯ್ ಫ್ರೆಂಡ್ಸ, ನೋಡ್ರಿ ಇವತ್ತ ನಮ್ಮ ಊರೊಳಗ ಸಂತಿ ಬಜಾರ ಮತ್ತು ಹಂಗೆ ಅಮಾಸಿನೂ ಐತಿ. ನಾಳೆ ಬೇವು ಮಾಡಾಕ ಒಂದ್ ಸ್ವಲ್ಪ ಸಾಮಾನು ಬೇಕು ನೋಡ್ರಿ. ಏನು ತರಲ್ಲ, ದ್ರಾಕ್ಷಿ ಬಾಳೆಹಣ್ಣು ಅಷ್ಟೇ ತೊಗೊಂಬರ್ತೀನಿ. ಖಜೂರಿ ಅದೆಲ್ಲ ಮನ್ಯಾಗ ಐತಿ ಕಲ್ಸಾಕ್ರಿ. ಅದೆಷ್ಟೇ ತರ್ಬೇಕಂದ್ರೂ ಸಂತ್ಯಾಗ ಹೋಗ್ಬೇಕು ನೋಡ್ರಿ. ಟಮಾಟಿ ಮೆಣಸಿನ್ಕಾಯಿನೂ ಇಲ್ಲ. ಮಮ್ಮಿ ಮುಂಚೆನೇ ಹೇಳಿದ್ಲು ಸೃಷ್ಟಿನ ಕಳ್ಸಂತ. ಸೃಷ್ಟಿ ನಾವು ಅಲ್ಲಂಟಿ ಒಂದ್ಸಲನೂ ತಂದಿಲ್ಲ, ಗೊತ್ತಾಗಲ್ಲ ಅಂತ. ಹೆಂಗಾರ ಇರ್ಲಿ 1 ಕಿಲೋ ಕೊಡೋನ್ ಕೊಡ್ತಾರ ಅವ್ರು ಅಂತೇಳಿ ಹಂಗೆ ಹೋಗಿ ಹೋಗೋಣಕತ್ತ. ಹಂಗಾಗಿ ನಾನೇ ಹೊಂಟಿ ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲೈತಿ. ನೋಡ್ಬೇಕ್ರಿ ಯಾವಾದ್ರೂ ಗಾಡಿ ಬಂದು ಅಂದ್ರ ಸ್ವಲ್ಪ ಗಾಡಿ ಕೈ ಮಾಡಿ ಗೊತ್ತಿದ್ದವ್ರಿದ್ರ ಹೋಗ್ಬೇಕು ನೋಡ್ರಿ. ಅಪ್ಪ ಬಿಸಿಲು ಅಂದ್ರೆ ಸಾಮಾನ್ಯ ಇಲ್ರಿ, ಸಿಕ್ಕಾಪಟ್ಟೆ ಬಿಸಿಲು ಐತಿ. ಈಗೀಗ ನಾನು ಇತ್ತೀಚೆಗಂತೂ ಬಿಸಿಲಿಗೆ ಭಾಳ ಹೊರಗೆ ಬೀಳತ್ತೀನಿ. ನೋಡ್ಬೇಕು ನೋಡ್ರಿ. ಬೇವ ನಿಮ್ಮ ಕಡೆ ಹೆಂಗ್ ಮಾಡ್ತೀರಿ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಬರ್ರಿ ಹಂಗೆ ಈ ಕಡೆ ನಮ್ಮೂರ್ ವಾತಾವರಣ ಹೆಂಗದ ಅಂತೇಳಿ ಸ್ವಲ್ಪ ನಿಮಗೂ ಕೂಡ ತೋರಿಸ್ತೀನಂತ. ವಿನಾಯಕ್ ನಗರ್ ಅಂತ ನೋಡ್ರಿ ಇದು. ಹೊಸ ಪ್ಲಾಟ್ ಆಗ್ಯಾವ ಇಲ್ಲಿ. ಹೊಸ ರೋಡ್ ಮಾಡ್ಯಾರಲ್ಲ, ಡಂಬರ್ ಮುಖಕ್ಕೆ ಜಳ ಎತ್ತಿ ಬಡ್ದಂಗ ಆಗತ್ತೆ ನೋಡ್ರಿ. ಬಿಸಿನೀರು ಉಗ್ತಾರಲ್ಲ ಹಂಗತೆ. ಅದ್ರೊಳಗೆ ಮತ್ತೀಗ ಅದೇನೋ ಡ್ರಿಲ್ ಮಾಡ್ಕೇಸಿ ಇದಕ್ಕೆ ಏನಂತಾರ ನೋಡ್ರಿ, ಇದನ್ನ ಹಾಕಕತ್ತಾರ. ಹಾಕಿ ಮತ್ತ್ ಇದು ಅಂಟಿನಂತದ ಹಚ್ತಾರ. ಹಿಂಗೈತ್ ನೋಡ್ರಿ ಸಿಕ್ಕಾಪಟ್ಟೆ ರೋಡ್. ಹೊಸ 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 ರೋಡಾಗಿ ಬಿಸಿಲಿಗೆ ರೋಡ್ನಾಗ ಬೀಳ್ಬಾರ್ದು ನೋಡ್ರಿ. ಮನೆ ಕಟ್ಟಕ್ ಬಹುಶಃ ಚಲೋ ಮಾಡ್ತಾರಂತೇಳಿ ಅನ್ಕೋತೀನಿ ಈ ಕಡೆ. ಹಿಂಗೈತ್ ನೋಡ್ರಿ ನಮ್ ನಾಲತ್ವಾಡದ ರೋಡ. ಮುಂಚೆ ಗಿಡ ಎಷ್ಟೊಂದಿದ್ದು ಸಿಕ್ಕಾಪಟ್ಟೆ ರೋಡ್ ಮಾಡೋ ಸಂಬಂಧ ಆ ಕಡೆ ಈ ಕಡೆ ಎರಡು ಕಡೆನೂ ಗಿಡ ತೆಗೆದು ಬಿಟ್ಟಾರ. ದೊಡ್ಡ ದೊಡ್ಡ ಬೇನಿ ಗಿಡ ಇದ್ದು, ಬೇನಿ ಗಿಡ ಹುಂಚಿ ಗಿಡ ಇದ್ದು. ಆ ಗಿಡಗಳನ್ನೆಲ್ಲ ಕಡ್ದು ಬಿಟ್ಟಾರ. ರೋಡ್ ಡಬಲ್ ರೋಡ್ ಆಗತ್ತಲ್ಲ ಇದು. ಮುಂಚೆ ಸಿಂಗಲ್ ರೋಡ್ ಇತ್ತು. ಈ ಡಬಲ್ ರೋಡಿನ ಸಂಬಂಧ ಎಲ್ಲ ಗಿಡಗಳು ಕಡ್ದು ಕೇಸಿ ಎಲ್ಲಿ ನೆಳ್ಳ ಸಿಗಲ್ಲ ನೋಡ್ರಿ. ಎಲ್ಲಿ ತನ ಹೋಗ್ತೀರ ಅಲ್ಲಿ ತನ ಫುಲ್ಲು ಬಿಸಿಲೇ. ಸ್ಕಾರ್ಫ್ ಕಟ್ಕೊಂಡ್ ಬರ್ಬೇಕಂತ ಅನ್ಕೊಂಡಿದ್ನಿ, ಕಟ್ಕೊಂಡ್ ಬರ್ಲಿಲ್ಲ ನೋಡ್ರಿ. ಇರ್ಲಿ ಬಿಡ, ಏನ್ ಸ್ಕಾರ್ಫ್ ಕಟ್ಕೊಂಡ್ ಹೋಗ್ಲಿ ಅಂತೇಳಿ ಹಂಗ ಬಂದೆ.
ವಿಡಿಯೋ ಸಂಬಂಧ ಯಾವ ಗಾಡಿ ಕಡೆನೂ ನೋಡವಲ್ಲಿ ನಾನು, ಯಾರು ಬರ್ತಾರೋ ಯಾರಿಲ್ಲ ಅಂತ ಹೇಳಿ ಏನೂ ಗೊತ್ತಾಗವಲ್ದ. ನೋಡ್ತೀನಿ ತಡ್ರಿಪ್ಪ. ಒಂದ ನಿಮಿಷ ಕಡವಾಳ ಪಟ್ಟಂತ ವಿಡಿಯೋ ಚಾಲೂ ಇರ್ತೀನಿ ನಾನು. ನಮ್ ತಮ್ಮ ನೋಡ್ರಿ ಇವ ದೀಪಾರ ತಮ್ಮ. ಹೊಂಟಿದ್ನಿ, ಗಾಡಿ ಬಂತು, ಹಂಗ ಹೊಂಟಿವಿ ನೋಡ್ರಿ. ಅನ್ನಕತ್ತಿದ್ನಿ ಯಾರು ಬರ್ತಾರ. ಹಾಯ್ ಮಾಡಿ ಓದ್ತಾರಮ್ಮಿ.
ಹಾಯ್.
ನೀ ಹಾಯ್ ಮಾಡಪ್ಪಾಜಿ. ಇಲ್ಲ ನೋಡಿ ಇಲ್ಲಿ, ಸಿಂಧು ಏನು ತಗೋಬಾರ್ದು ಒಟ್ಟ ಅವಾಗ. ಸಿಂಧು ಏನು ಮುಟ್ಬಾರ್ದು, ಸಿಂಧು ಏನು ತಗೋಬಾರ್ದು. ನಮ್ ಶ್ರೇಯದು ಮೊನ್ನೆ ಒಂದು ಶಾರ್ಟ್ ವಿಡಿಯೋನ ಸ್ಟೇಟಸ್ ಹಾಕಿದ್ ನೋಡ್ರಿ. ಓಪ ಎಲ್ಲರೂ ಶ್ರೀ ಮೂಗಿ ಬಾಳ ಇಷ್ಟಪಟ್ಟಾರ, ಶ್ರೀ ಮೂಗಿ ಕ್ಯೂಟ್ ಅದ ಅಂತೇಳಿ ಬಾಳ ಇಷ್ಟಪಟ್ಟಾರ ನೋಡ್ರಿ. ಖುಷಿ ಆಯ್ತು ಶ್ರೀ ಮೂಗ ಚಂದ ಅದ ಅಂತ ಹೇಳಿದ್ ಕೇಳಿ. ಅದೇ ಹೋಗಿದ್ದೆ ನೋಡ್ರಿ ಸಂತಿಗೆ. ಹೋಗೋ ಟೈಮ್ದಾಗ್ನು ನಮ್ ಫ್ರೆಂಡ್ ದೀಪಾ ಅದಾಳಲ್ಲ, ಅವ್ರ ತಮ್ಮ ಹೋಗೋ ಟೈಮ್ದಾಗ್ನು ಕರ್ಕೊಂಡ್ ಹೋಗಿದ್ನು. ಫೋನ್ ಮಾಡಾಕ ನಾನ್ ಬಸ್ ಸ್ಟ್ಯಾಂಡ್ದಾಗ ಇರ್ತೀನಿ, ಮುಗೀತಂದ್ರ ಒಳಗ್ ಬರ್ತೀನಿ ಅಂತ ಹೇಳಿದ್ದ. ಆಯ್ತ್ ಸರಿ ಅಪ್ಪಿ ಅಂತ ಹೇಳಿದ್ನಿ. ಮತ್ತ ಫೋನ್ ಮಾಡಿದ್ನಿ, ಬಂದ್ನು. ಬಂದ್ ಕೇಸಿ ಕರ್ಕೊಂಡ್ ಹೋದ, ವಾಪಸ್ ಕರ್ಕೊಂಡ್ ಬಂದ ನೋಡ್ರಿ. ಬಾಳ ಖುಷಿ ಆಯ್ತು. ಬಿಸ್ಲಾಗ್ ನೋಡಿರಲ್ಲ, ವಿಡಿಯೋ ಮಾಡಾಕತ್ತಿದ್ನಿ, ಕಣ್ ತೆಗ್ಯಾಕ್ ಹಾಕಿದ್ದಿಲ್ಲ ನನಗ. ಎರಡು ಹುಡುಗರಿದ್ದು. ಇಲ್ಲಿ ನೋಡ್ರಿ, ನಾ ಹೋಗೋ ಟೈಮ್ದಾಗ ಮಲ್ಕೊಂಡಿದ್ದ ಓಂಕಾರ ಅಂತ ಹೇಳಿದ್ನಿ. ಓಂಕಾರ ಇನ್ನೂ ಮಲ್ಕೊಂಡಾನ, ಎದ್ದೇ ಇಲ್ಲ. ಶ್ರೀ ಮಾತ್ರ ಎದ್ದಾನ, ಅವನ್ಗ ಊಟ ಮಾಡ್ಸ್ಯಾರಂತ. ಶ್ರೀ ಓಡಾಡಕತ್ತಾನ ನೋಡ್ರಿ ಈ ಸದ್ದ. ಚಲೋ ಅನಿಸ್ತು. ಟಮಾಟಿ ತಂದಿನಿ ಫ್ರೆಂಡ್ಸ. ಏನಂದ್ರ ನಾನು ಫಸ್ಟ್ ಟಮಾಟಿ ಹೆಂಗಂತ ಕೇಳಿದ್ನಿ, 30 ರೂಪಾಯಿಗ ಕೆಜಿ ಅಂತ ಹೇಳಿದ್ರು. ನಾ ಕೇಳಿ ಟಮಾಟಿ ಆರಿಸ್ಕೊಳಕತ್ತೀನಿ. ಒಬ್ಬೇಕ್ ಅಮ್ಮ ಬಂದು ಹೆಂಗ್ ಟಮಾಟಿ ಹಚ್ಚಿ, ಕಾಯಿಪಲ್ಯ ಮಾರೋರ್ ಇರ್ತಾರಲ್ರಿ ಅವ್ರ, ಹೆಂಗ್ ಹಚ್ಚಿ ಅಂತ ಕೇಳೋಣ. ಅವ್ರಂದ್ರ 30 ರೂಪಾಯಿ ಹಚ್ಚಿನ ಅಂತ, ಅಲ್ಲೆಲ್ಲ 40 ಮಾಡ್ಯಾರ, 10 ರೂಪಾಯಿ ಜಾಸ್ತಿ ಮಾಡೋಣ. 40 ರೂಪಾಯಿ ನಾನನ್ನಿ, 40 ರೂಪಾಯಿನೇ ಕೊಡು ಅಂತ ಅವ್ರ. ನಾನನ್ನಿ, ನಾನ್ ತಗೊಂಡೋಗಿದ್ರೆ ನೀವೇನ್ ಮಾಡ್ತಿದ್ರಿ? ನಂಗೆ 40 ರೂಪಾಯಿ ಬೇಡ, ನಂಗೆ 30 ರೂಪಾಯಿ ಕೆಜಿನೇ ಕೊಡ್ರಿ ಅಂತ ಹೇಳಿ ಅನ್ನಿ. ಇಲ್ಲ ಇಲ್ಲ, ನೀನ್ ಬೇಕಾದ್ರೆ ತಗೋ, ಇರ್ಲಿಕ್ ಬಿಡು ಅಂತಂದ್ರ, ಹಂಗ್ ಮಾಡಿದ್ರೆ ಹೆಂಗ್ರಿ ನೀವು? ಫಸ್ಟಿಗೆ ನಾನ್ ಕೇಳಿನಿ, ನಾನ್ ಇನ್ನೂ ಕೇಳಿ ಮುಂದ್ ಹೋಗಿದ್ನಿ ಅಂದ್ರ ಏನ್ರ ಆಕಿತ್ತ. ಕೇಳಿ ನಾ ಟಮಾಟೆ ಆರ್ಸಾಕತ್ತೀನಿ, ಇವಾಗ ನೀವು 10 ರೂಪಾಯಿ ಜಾಸ್ತಿ ಮಾಡಕ್ ಹೋಗ್ಬೇಡ್ರಿ. ಹಂಗ ಹಿಂಗ್ ಮಾಡಿ 30 ರೂಪಾಯಿದಂಗ ತಗೊಂಡೆ ನೋಡ್ರಿ. ಪಾವ್ ಕಿಲೋಗ್ 30 ರೂಪಾಯಿ. ಮೆಣಸಿನ್ಕಾಯಿ ತಗೊಂಡ್ನಿ, ಮತ್ತ ದ್ರಾಕ್ಷಿ ತಗೊಂಡ್ನಿ, ಮತ್ತ ಇನ್ನ ಬಾಳೆಕಾಯಿ ತಗೊಂಡ್ನಿ, ಬಾಳೆಹಣ್ಣು ತಗೊಂಡ್ನಿ. ಬಾಳೆಹಣ್ಣು ತಗೊಂಡ್ಕೇಸಿ ಬೆಳ್ಳುಳ್ಳಿ ಹಣ್ಣು ಮನ್ಯಾಗ ಇತ್ತು, ಕಲ್ಸಾಕ್ರಿ ಕೂಡ ಮನ್ಯಾಗ ಇತ್ತು. ಸಾಕಿಷ್ಟೇ ಬೇವು ಮುಗ್ಸಿದ್ರ ಅನ್ಕೊಂಡು ಅಷ್ಟೇ ತಗೊಂಬಂದೀನ್ರಿ. ನೋಡ್ಬೇಕ್ ನೋಡ್ರಿ, ಮಧ್ಯಾಹ್ನ ಸೃಷ್ಟಿ ಏನ್ ಮಾಡ್ಯಾಳ ಅಡಿಗಿನ. ಊಟ ಮಾಡಿ ಒಂದ್ ತಾಸ್ ರೆಸ್ಟ್ ಮಾಡ್ಬೇಕಂತ ಮಾಡೀನಿ. ಓಂಕಾರ ಮಲ್ಕೊಂಡ, ನಾವ್ ಇನ್ನೂ ಒಂದ್ ತಾಸ್ ತನಾನು ಹೇಳಂಗಿಲ್ಲ, ನಡಿತೈತಿ. ಶ್ರೀ ಪುಟ್ಟ ಎದ್ದಾನ, ಒಂದ್ ಊಟ ಆಗೈತಿ, ಈಗ ಟೆನ್ಷನ್ ಇಲ್ಲ. ಸೃಷ್ಟಿ ಸಿಂಧು ಅದಾರಲ್ಲ, ಒಂದ್ ಊಟ ಒಂದ್ ಆದ್ರ ನಮ್ಗೇನ್ ಅಷ್ಟ್ ಇದು ಅನ್ಸಂಗಿಲ್ಲ. ಒಳಗರಲ್ಲಿ ಹೊರಗರಲ್ಲಿ ಆಡ್ತಾನ. ಸೃಷ್ಟಿ ಈಗ ಮಿಕ್ಸಿ ಮಾಡಾಕತ್ತಾಳ ನೋಡ್ರಿ ಶೇಂಗಾದ ಪುಡಿ. ಶೇಂಗಾ ಸಾರು ಮಾಡ್ತೀನಂತ ನಾನೇ ಮಾತ್ ಕೊಟ್ಟಿನಿ. ಮಾಡ್ತೀನಂಟಿ ಅಂದ್ಲ ಅಂದ್ರ ಬಿಟ್ಬಿಡ್ತೀನಿ ರೀ ನಾನು ಈ ಸದ್ಯಕ್ಕೆ ಮಾಡ್ಲಕ್ಕ. ಓಕೆ ಫ್ರೆಂಡ್ಸ, ಮತ್ತೆ ಸಿಗ್ತೀನಂತ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಓಂಕಾರ ಅಂದು 3 ತಿಂಗಳದ್ದು ಬರ್ತಡೇ ಮಾಡಿದ್ರಂತ ಹೇಳಿ 3 ತಿಂಗಳದ್ದು ಸ್ವಲ್ಪ ಡೆಕೋರೇಷನ್ ಮಾಡಿ ಫೋಟೋ ತೆಗದ್ವಿ. ಶ್ರೀಗೂ ಕೂಡ ಸೃಷ್ಟಿ ಅಂಟಿ ಹೆಣ್ಣು ಹುಡುಗರ ಅಂಗಿ ಹಾಕುನ್ ಅಂತ ಹೇಳಿ ರೆಡಿ ಮಾಡ್ಯಾಳ. ಶ್ರೀ ಶ್ರೀದೇವಿ ಆಗ್ಯಾಳ ನೋಡ್ರಿ ಇವತ್ತ. ಶ್ರೀ ಒಂದಿಟ್ಟು ನಗವಲ್ನು, ಏನು ಮಾಡವಲ್ಲ, ಇಷ್ಟು ನಗ್ಸಕ್ ಟ್ರೈ ಮಾಡತ್ರ. ಶ್ರೀ ಹಿಂಗ್ ಹಿಂಗ್ ಮಾಡು, ಡಿಂಗ್ ಚಿಕ್ ಹಿಂಗ್ ಮಾಡಿ, ಲಾ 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 ಲಾ. ನಗಸ್ರಿ ನಗಸ್ರಿ ನಗಸ್ರಿ.
ಶ್ರೀ ಶ್ರೀ ಬವ್ವ ಬಂತು.
ಏನ್ ಮಾಡಿದ್ರು ನಗಾಕ್ತಾ ಇರಿಲ್ಲ ನೋಡ್ರಿ, ಇಷ್ಟು ಮಜಾ ಅದನ ಅಂದ್ರ. ಎದ್ನಿದ್ರ ಎದ್ನಿದ್ರ, ಓಡಾಡು ಓಡಾಡು, ಎದ್ನಿದ್ರ ಎದ್ನಿದ್ರ.
ಎದ್ನಿಂದ್ರ ಶ್ರೀ, ಕನ್ನಡ ನೋಡ್ಕೋ, ಕನ್ನಡ ನೋಡ್ಕೋ,
ಕನ್ನಡ ನೋಡ್ಕೋ, ಕನ್ನಡ ನೋಡ್ಕೋ, ಹೋಗು ನೋಡ್ಕೋ ಹೋಗು. ಎದ್ದ ಎದ್ದ, ಅಲ್ಲೇ ಕುಂತ್ ಕಾಣುತ್ತಲ್ಲ ಹೋಗ.
ಹೋಗಪ್ಪ,
ಎದ್ದೋಗ್ ಎದ್ದೋಗ್, ನೀನು ನೀನೇ ನೋಡ್ಕೋ ಹೋಗು, ಹೋಗ್ ನೋಡ್ಕೋ ಹೋಗು.
ಎದ್ದು ಹೋಗಪ್ಪ, ನೋಡ್ಕೋ ಹೋಗು.
ಹೆಂಗ್ ಕಾಣಕತ್ತಿ? ವಾವ್
ಶ್ರೀ, ಈ ಕಡೆ ನೋಡು.
ಸೂಪರ್ ದಂಪತಿ.
ಶ್ರೀ.
ಶ್ರೀ ಹಾಯ್. ಏ ನಾಟಕ ಒಂದಿಟ್ರ ನಗ್ತಾನ ಇವತ್ತು ಎಷ್ಟು. ಬಾಬಾ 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 ಬಿಡು, ಹಂಗಿ ಮ್ಯಾಕ್ ಎತ್ತ ಬರ್ದಪ್ಪು ಹೆಣ್ಣು ಹುಡುಗಿಗೆ ನೀನೀಗ ಕಡಿ ಬರ್ದಪ್ಪಾಜಿ. ಏ ಓಮ್, ಏ ಓಮ ಶ್ರೀ. ಅವ್ರ ಬಾನ ಈ ಕಡೆ ಹೋದ್ರ.
ಏ ಲಕ್ಷ್ಮಿ, ಈ ಕಡೆ ಬರ್ರಿ.
ಇಲ್ಲೇ ಓಡಾಡ. ಏ ಯಪ್ಪ. ಅವ್ನ್ ಕೈ ಕೊಡು, ಅವ್ನ್ ಕೈ ಕೊಡು. ಹೋಗೋರ್ ಅಂತ ಹೇಳಿ.
ಯಪ್ಪೋ, ಯಾರಿಗೆ ಬಿತ್ತು?
ನಾನು ನಿಂಬೆಹಣ್ಣು ಹೇಳ್ಬೇಕಂತ ನಾನ್ ಅಂತೀನಿ, ನೀವು ಬಂದ್ಬಿಟ್ರಿ ಇಲ್ಲೇ. ಇನ್ನೇ ಈಗ. ನನಗ ದಿಪ್ಪಿ ಒಳ್ಳೆ ಅಕ್ಕ, ನಂದ್ 5 ನಿಮಿಷ ಕೆಲ್ಸ ಐತಿ, ನೀ ತಗೊಂಡ ಅಂದ್ರ ಕರ್ಕೊಂಡೋಕಿನಂದ. ಹ್ಞೂ ಅಂತೇಳಿ ನಿಂಬೆ ಹಣ್ಣು ಬಿಟ್ಟು ಬಂದ್ಬಿಟ್ಟಿನಿ. ಮ್ಯಾಗತ್ತಪ್ಪಿ, ಮ್ಯಾಗತ್ತು ಶ್ರೀ, ಮ್ಯಾಗತ್ತ ಶ್ರೀ, ಮ್ಯಾಗತ್ ನೋಡಿ, ಮ್ಯಾಗತ್. ನೀ ಮ್ಯಾಗತ್. ಬಂದ್ರ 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 ಬಂದ್ರ. ಅಕ್ಕ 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 ಅಕ್ಕ. ಶ್ರೀ ಮ್ಯಾಗತ್ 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 ಮ್ಯಾಗತ್. ಹಾಯ್ ಫ್ರೆಂಡ್ಸ, ನೋಡ್ರಿ, ನಾನು ಬೆಳಗ್ಗಿಲಿಂದ ಏನೂ ಲಾಗ್ ಜಾಸ್ತಿ ತಗೊಳಕ್ ಹೋಗ್ಲಿಲ್ಲ. ಯಾಕಪ್ಪ ಅಂತಂದ್ರ ಸಂತಿಗೆ ಹೋಗಿ ಬಂದ್ನಿ ಅಷ್ಟೇ ಸಾಕಾಗ್ಬಿಡ್ತು. ಸಂತಿ ಅಂದ್ರೆ ನೋಡ್ರಿ ಎಷ್ಟು ಇದು ಐತಿ, ಏನೂ ತಗೊಂಬಂದಿಲ್ಲ ನಾನು. ಬಾಳೆಹಣ್ಣು ಅದು ಎಷ್ಟು ಕಾಸ್ಟ್ಲಿ ಅದಾವಪ್ಪ ಅಂತಂದ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದಾವ ನೋಡ್ರಿ. 80 ರೂಪಾಯಿಗ ಒಂದ್ ಡಜನ್ ಬಾಳೆಹಣ್ಣು ಇದ್ವು. ಮತ್ತ ಅರ್ಧ ಕೆಜಿ ದ್ರಾಕ್ಷಿ ತಗೊಂಡೆ, 40 ರೂಪಾಯಿಗೆ ಅರ್ಧ ಕೆಜಿ ದ್ರಾಕ್ಷಿ ಇದ್ವು. ನೆಕ್ಸ್ಟ್ ಏನ್ ತಗೊಂಡಿ, ಮೆಣಸಿನ್ಕಾಯಿ 30 ರೂಪಾಯಿಗೆ ಪಾವ್ ಕಿಲೋ ಮೆಣಸಿನ್ಕಾಯಿ, 40 ರೂಪಾಯಿ ಕೆಜಿ ಟಮಾಟಿ. ಅಪ್ಪ ಶಿವನೇ, ಇಷ್ಟು ತುಟ್ಟಿ ಅದಾವ್ರಿ ಬಾಬಾ. ನಿಂಬೆ ಹಣ್ಣು ತಗೋಬೇಕಂತ ಮಾಡಿದ್ನಿ, ನಂಗೆ ನಿಂಬೆ ಹಣ್ಣು ತಗೊಳಕ ನೆನಪೇ ಆಗ್ಲಿಲ್ಲ. ಹೆಂಗಂದ್ರ ಹೋಗೋ ಟೈಮ್ದಾಗ ನಾ ನಮ್ಮ ಫ್ರೆಂಡ್ ತಮ್ಮ ಕರ್ಕೊಂಡು ಹೋಗಿದ್ದ ಬೈಕ್ನ್ಯಾಗ. ಅವನ ಅಕ್ಕ ನಾನು ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಇರ್ತೀನಿ, ಮತ್ ನೀ ಫೋನ್ ಮಾಡ, ನಾನು ಬಂದ್ಬಿಡ್ತೀನಿ ಅಂತ ಹೇಳಿದ್ನು. ಹಾಗಾಗಿ ಅವನೇ ಫೋನ್ ಮಾಡಿದ್ನು ನನಗೆ. ಒಂದ್ 10-15 ನಿಮಿಷ ಆಗಿತ್ತೇನೋ ಅಷ್ಟೇ. ಸ್ವಲ್ಪ ಅಲ್ಲಿ ಇಲ್ಲಿ ಕೇಳ್ಕೊತ ಬೇರೆ ಕಡೆ ಎಲ್ಲ ಕೇಳೋಷ್ಟೊತ್ತಿಗೆನೆ 10-15 ನಿಮಿಷ ಆಗಿತ್ತೇನೋ ಫೋನ್ ಮಾಡಿದ್ನು. ಅಕ್ಕ ನಾನು ಹೊಂಟಿನಿ ಬರ್ತೀಯೇನ ಅಂತ ಹೇಳಿ. ಆಯ್ತು ಸರಿಯಪ್ಪ ಅಂತ ಹೇಳಿ ಅವ್ನು ಬಂದೇ ಬಿಟ್ಟೆ ನೋಡ್ರಿ. ಲಿಂಬೆ ಹಣ್ಣು ತಗೋಬೇಕಿತ್ತು, ನಾನು ತಗೊಳ್ಳಿಲ್ಲ, ನೆನಪೇ ಆಗ್ಲಿಲ್ಲ. ಖಜೂರಿ ಕಲ್ಸಕ್ರಿ ಎಲ್ಲ ಮನ್ಯಾಗ ಐತಿ. ಮತ್ತ ಬೇವಿನ ಎಲೆ ಹೂವ ಅದೆಲ್ಲ ಎಲ್ಲ ಸಿಗ್ತಾವಲ್ಲ, ಅದನ್ನ ಹಾಕಿ ಮಾಡಿದಾರೆ ಬಿಡು. ಪುಟಾಣಿನೂ ಅದಾವು, ಪುಟಾಣಿ ಹಿಟ್ಟು ಹಾಕಿ ಮಾಡ್ತಾರಲ್ಲ ಬೇವ, ನಿಮ್ ಕಡೆ ಹೆಂಗ್ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಪುಟಾಣಿನ ಮಿಕ್ಸರ್ಗೆ ಹಾಕಿ ಆ ಬೇವು ಮಾಡಿದ್ರ ಅನ್ಕೊಂಡು ಯಾರು ಇಲ್ಲ. ಅವಾಗಿನಂಗ್ ಅವಾಗ ಹೆಂಗಂದ್ರ ನಮಗ್ ಬೇಕ್ ಬೇಕಂದವ್ರಿಗೆ ಕೊಡ್ತಿದ್ವಿ ಫ್ರೆಂಡ್ಸ ಹೋಗಿ. ಚರಿಗ್ಯಾಗ ಇಟ್ಕೊಂಡು ಬೇರೆ ಬೇರೆ ನಮ್ಮ ಫ್ರೆಂಡ್ ಮನಿಗೆ ಬೇಕಂದ್ರ ಮನಿಗೆ ಬೇವು ಕೊಟ್ಟು ಬರ್ತಿದ್ವಿ. ಅವ್ರು ನಮ್ಗ್ ಕೊಡ್ತಿದ್ರ. ಯಾರಾದ್ರೂ ಮನಿಗ್ ಬಂದ್ರ ಅವತ್ತಿನ ದಿನದಲ್ಲಿ ಬೇವು ಹಾಕಿ ಕೊಡ್ತಿದ್ವಿ. ಇವಾಗ ಹಂಗಿಲ್ಲ, ಇಲ್ಲ ಅವ್ರವ್ರ ಮನ್ಯಾಗ ಅವ್ರ ಇದನ್ ಮಾಡ್ತಾರ. ನಾವು ಕೂಡ ಸಣ್ಣವ್ರ ಇದ್ವಿ, ಇವಾಗ ಅಡ್ಡಾಡ್ ಕೊಟ್ಟು ಬರ್ತಿದ್ವಿ. ಇವಾಗ ಯಾರು ಕೊಟ್ಟು ಬರಂಗಿಲ್ಲ. ಹಂಗಾಗಿ ನಮ್ಮ ಮನೆ ಪೂರ್ತಿಕ ಅಷ್ಟೇ ಅಲ್ಲ, ಅದ್ರಾಗ ನಾನು ಅಷ್ಟು ಕುಡಿಯಲ್ಲ, ಸೃಷ್ಟಿನೂ ಅಷ್ಟು ಕುಡಿಯಲ್ಲ. ಹಬ್ಬ ಮಾಡ್ಲೇಬೇಕಾ, ಎಡಿ ಮಾಡ್ಲೇಬೇಕು ನೋಡ್ರಿ. ದೇವ್ರಿಗೆ ಸ್ವಲ್ಪ ನೈವೇದ್ಯ ತೋರಿಸ್ಬೇಕಾಗತ್ತಲ್ಲ.
ಹಂಗಂತೇಳಿ ಮಾಡಪುರ್ತಕ ತಗೊಂಬಂದ್ನಿ. ಮೇನ್ ಟಮಾಟಿ ಮೆಣಸಿನ್ಕಾಯಿ ಇದ್ದಿದ್ದಿಲ್ಲ, ಒಂದ್ 4 ಟಮಾಟಿ ಅಷ್ಟೇ ಇದ್ದವು. ಮತ್ ಮಮ್ಮಿ ಬರೋದು ಇನ್ನೂ 4-5 ದಿನ ಲೇಟ್ ಆಗ್ತೈತಿ ತಿರುಪತಿಲಿಂತ. ನಡ್ಬರ್ಕ ಮಮ್ಮಿ ಬಂದ್ಬಿಡ್ತಾಳ, ಸಂತಿಗೆ ಹೋಗಕ್ಕಾಗಲ್ಲ, ಬಂದ ತಕ್ಷಣ ಮುದ್ದೆ ಬಳಕ್ನು ಅಕ್ಕಿಗೂನು ಬ್ಯಾಸರ ಆಗಿರ್ತೈತಿ. ಹಂಗಂತೇಳಿ ಇಲ್ಲೇ ಇದ್ದೂರಾಗೆ ಇರುತ್ತಲ್ಲ, ಹೋಗ್ ಬಂದ್ರತಂತ ಹೋದ್ನಿ. ಪುಣ್ಯ ನೋಡ್ರಿ, ಅರ್ಧ ರಸ್ತಾ ನಡ್ದಿದ್ನಿ. ವೀರೇಶ್ ಬಂದು ಹೋಗೋ ಗಾಡಿ ಮ್ಯಾಗ ಬರಾಗು ಗಾಡಿ ಮ್ಯಾಗ ಬಂದ್ನಿ. ಇಷ್ಟ ನನಗೆ ಇಷ್ಟ ಅನ್ಸುತ್ತ ಫ್ರೆಂಡ್ಸ, ಆದ್ರ ಮುಂಚೆ ಇಷ್ಟ ಅನಸ್ತಿದ್ದಿಲ್ಲ. ಇವಾಗ ಡಿಲಿವರಿ ಆಗೈತಲ್ಲ, ಈಗ ಒಂದ್ ಸ್ವಲ್ಪ ನಡದ್ನಿ ಅಂತಂದ್ರ ಫುಲ್ ಇದು ಆದಂಗ ಆಗ್ಬಿಡುತ್ತ, ಒಂಥರ ದಮ್ ಹತ್ತಿದಂಗ ಅನ್ಸ್ಬಿಡ್ತ ನೋಡ್ರಿ. ಉಸಿರಾಟದ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತ ಅಂತಾರಲ್ಲ, ಹಂಗ ಅನ್ಸತ್ ನನಗ. ಮೊನ್ನೆನು ದವಾಖಾನಿಗೆ ಹೋಗೋ ಟೈಮ್ದಾಗ ಓಂಕಾರ್ನ ಮತ್ತ ಶ್ರೀನ ಇಬ್ಬರನ್ನು ಕರ್ಕೊಂಡ್ ಹೋಗೋ ಟೈಮ್ದಾಗ ಹಂಗೆ ಆಗಿತ್ತು ನನಗ. ಓಂಕಾರ ನಾ ಹೊತ್ಕೊಂಡಿದ್ನಿ, ಇಲ್ಲೆಲ್ಲಾ ಶ್ರೀನ ಹಿಂಗ್ ಹೊತ್ಕೊಂಡಿರ್ತೀನಲ್ಲ ನಡೀತೈತ ಅದೊಂದ್ ಟೈಮಿಗೆ. ಓಂಕಾರನ ಹಿಂಗ್ ಹೊತ್ಕೊಂಡಿದ್ದ ಅವ್ನ್ ಹಿಂಗ್ ಕುಂದರ್ಸ್ಕೊಳಕು ಬರಂಗಿಲ್ಲ, ಅದು ಯಾವೇ ಅನಸ್ತಿದ್ನು ನನಗ. ಹಾರ್ಟ್ ಬೀಟ್ ಜಾಸ್ತಿ, ಮಮ್ಮಿ ನಂಗ್ ನಡ್ಯಕ್ ಆಗಲ್ಲವ ಅಂತ ಕುಂತ್ಬಿಟ್ನಿ. ನಡ್ಬರ್ಕ ಮಮ್ಮಿ ಒಂದ್ ಗಾಡಿ ಬರನ ಕಟ್ ಕಳ್ಸಿದ್ಲು ನನಗ, ಅದು ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು. ಮತ್ತ ಇವು ಕೂಡ ನೋಡ್ರಿ, ಮೊಬೈಲ್ ಹಿಡಿದ್ನಿ ಅಂದ್ರ ಒಂಥರ ಕೈ ಇದು ಆದಂಗ ಆಗುತ್ತ. ಹಂಗಾಗಿ ನಾನು ಆ ಜಾಗ ಚೇಂಜ್ ಮಾಡಿ ಇಲ್ಲಿ ಬಂದು ಸ್ವಲ್ಪ ಬ್ಯಾರಲ್ ಸಪೋರ್ಟ್ ತಗೊಂಡ್ರ ಆಯ್ತು ಅನ್ಕೊಂಡ ಬ್ಯಾರಲ್ ಸಪೋರ್ಟ್ ತಗೊಂಡ ನಿಂತೀನಿ ನೋಡ್ರಿ ಫ್ರೆಂಡ್ಸ. ಹೆವಿ ಅನಿಸ್ಬಿಡುತ್ತ. ಮತ್ತ ಪ್ರತಿಯೊಂದಕ್ಕೂ ಮಮ್ಮಿ ಇಷ್ಟು ಓಡಾಡ್ತಾಳ್ರಿ ಫ್ರೆಂಡ್ಸ. ನಿಜಕ್ಕೂ ಮಮ್ಮಿ ಅಂತ ನಮಗ ಹೆಮ್ಮೆ ಅಂತೀವಲ್ಲ, ಸುಳ್ಳಲ್ಲ. ಪ್ರತಿಯೊಂದಕ್ಕೂ ಮಮ್ಮಿ ಹೋಗ್ಲೇಬೇಕು. ಪ್ರತಿಯೊಂದಕ್ಕೂ ಮನಿಯೊಳಗ ಹೆಣ್ಮಕ್ಳು ಅಂದ್ರ ರೀತಿಲಿಂದ ಹಿಡ್ಬೋದು, ಗಂಡ್ ಮಕ್ಳ ರೀತಿಲಿಂದ ಹಿಡ್ಬೋದು, ಪ್ರತಿಯೊಂದಕ್ಕೂ ಮಮ್ಮಿನೇ ಓಡಾಡಿ ಮಾಡ್ತಿರ್ತಾಳ. ಈಗಷ್ಟು ಕಮ್ಮಿ ರೀ ಫ್ರೆಂಡ್ಸ, ಇವಾಗೆಲ್ಲ ನಮ್ಮ ಮನ್ಯಾಗ ಇರುತ್ತ, ಮುಂಚೆನೆ ಅಡ್ವಾನ್ಸೇ ತಗೊಂಬಂದ್ ತಗೊಂಬಂದ್ ಇಟ್ಟಿರ್ತಾಳ. ಕೆಲವೊಂದ್ ಟೈಮ್ದಾಗ ನಮ್ ಸೈತಾಕನ್ನ ನೋಡಾಕ್ ಬರೋ ಟೈಮ್ದಾಗ ಇರ್ಬೋದ, ಅದಕ್ಕಿನ್ನ ಮುಂಚೆಗಿನ ಟೈಮ್ದಾಗ ಇರ್ಬೋದು, ಇಂಥದ್ ಏನ್ರ ಬೇಕಪ್ಪ ಅಂತಂದ್ರ ಇವಾಗ ಇಲ್ಲೆಲ್ಲ ಅಂಗಡಿ ಆಗ್ಯಾವ ಫ್ರೆಂಡ್ಸ. ಮುಂಚೆ ಅಂಗಡಿನೇ ಇದ್ದಿದ್ದಿಲ್ಲ ನಮ್ಮ, ಅಂದ್ರ ನಮ್ಮ ಹೆಸರು ಹೊಸರೊಳಗ ಸಣ್ಣದೊಂದು ಸ್ವಾಮಿಯರ ಅಂಗಡಿ ಅಂತ ಅದು ಒಂದೇ ಇತ್ತು, ಅದ್ರ ಬಿಟ್ಟು ಬೇರೆ ಅಂಗಡಿ ಇದ್ದಿದ್ದಿಲ್ಲ. ಅಲ್ಲಿ ಎಲ್ಲಾ ಸಿಗುತ್ತಾ ಅಂತಿದ್ದಿಲ್ಲ, ಒಂದ್ ಸಿಕ್ಕರೆ ಒಂದ್ ಸಿಗ್ತಿದ್ದಿಲ್ಲ, ಸಣ್ಣ ಪುಟ್ಟದೆಲ್ಲ ಸಿಗ್ತಿತ್ತು, ಉಳ್ದಿದ್ದೆಲ್ಲ ಸಿಗ್ತಿದ್ದಿಲ್ಲ ನೋಡ್ರಿ. ಇಂಥದ್ ಬೇಕನೇ ಓಡೋಗುದು, ಇಂಥದ್ ಬೇಕನೇ ಓಡೋಗುದು. ಬೈಕ್ನು ಇವಾಗ ಜಾಸ್ತಿ ಆಗ್ಯಾವ ಫ್ರೆಂಡ್ಸ್, ಅವ್ ಮನಿಗ್ ಒಂದೊಂದ್ ಬೈಕ್ ಇಟ್ಕೊಂಡಾರ ಇವಾಗ. ಅವಾಗ ಬೈಕ್ನು ಅಷ್ಟ್ ಇದ್ದಿದ್ದಿಲ್ಲ, ಯಾರೊಬ್ಬರ ತಾಕ ಇರ್ತಿತ್ತೋ ಏನೋ. ಅವ್ರು ನಮ್ ಟೈಮಿಗೆ ಸಿಗ್ಬೇಕ್ ನೋಡ್ರಿ, ನಮ್ ಟೈಮಿಗೆ ಸಿಗ್ತಿದ್ದಿಲ್ಲ. ಹಿಂಗ ಇಂಥದ್ ಬೇಕ ಅಂದ ತಕ್ಷಣನೇ ಮನ್ಯಾಗ ಮಾಡಕ್ ಮಂದಿನ ಕರ್ಕೊಂಬಂದಿ, ನಮ್ಮ ದೊಡ್ಡಮ್ಮ ಅತ್ತಿಯವ್ರ ಎಲ್ಲಾರು ಬಂದಿರ್ತಿದ್ರು. ಅವ್ರೆಲ್ಲಾರು ಬಂದಾಗ ಇಂಥದಿಲ್ಲ ನೋಡಿ, ಇಂಥದ್ ಬೇಕಂತ ಅವ್ರು ಹೇಳ್ಬಿಟ್ರೆ ಸಾಕು, ನಡ್ಕೋತ ಹೋಗಿ ನಡ್ಕೋತಾನೆ ಬರ್ತಿದ್ಲು. ಹೆಂಗ್ ಬರ್ತಿದ್ಲು ಏನ್ ಮಾಡ್ತಿದ್ಲು ನಿಜಕ್ಕೂ ನಂಗ ಗೊತ್ತೇ ಆಗ್ಲೇ ಇಲ್ಲ. ಸಾರಿ ಫ್ರೆಂಡ್ಸ, ಮೊಬೈಲ್ ಒಂದು ಭಾಳ ತೊಂದರೆ ಅನ್ಸತ್ತಿತ್ತು ನೋಡ್ರಿ. ಫ್ರಿಜ್ಜಿನ ಮ್ಯಾಗ ಇಟ್ಟು ಮಾತಾಡಕತ್ತೀನಿ, ಅದು ಸ್ವಲ್ಪ ಶೇಕ್ ಆಗನೆ ಸ್ವಲ್ಪ ಮುಂದೆ ಮೊಬೈಲ್ ಬಾಗಿದಂಗ ಆಯ್ತು, ಟ್ರೈಪಾಡ್ ಇಲ್ಲಲ್ಲ ಇಲ್ಲಿ, ಹಂಗಾಗಿ ಇದು ಭಯ ಅನಿಸ್ತು. ಮತ್ತ ಪೂರಾ ಫೋನ್ ಬರ್ಲೆ ಕೆಳಗ್ ಬಿತ್ತು ಅಂತಂದ್ರ, ಸ್ಕ್ರೀನ್ ಎಲ್ಲ ಹೋಯ್ತು ಅಂದ್ರ ಅದನ್ನ ಯಾರು ಮಾಡ್ಯಾರ ಅಂತೇಳಿ ಮತ್ತೆ ಬಿಡು ಅಲ್ಲಿಗೆ ಸ್ಟಾಪ್ ಮಾಡಿ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಒಂದ್ 10-15 ನಿಮಿಷನಾಗ ಬಂದ್ಬಿಡ್ತಿದ್ಲು, ಹೆಂಗೋ ಏನೋ ಗೊತ್ತಿಲ್ಲ. ಮತ್ತ ಇಂಥದಿಲ್ಲ ಇನ್ನೊಂದ್ ಬೇಕಂತ ಆ ಟೈಮ್ದಾಗ ಎಲ್ಲ ಒಮ್ಮೆಗೆ ನೆನಪುನು ಆಗಂಗಿಲ್ಲ. ಇಂಥದ್ ಬೇಕಂತಾನೆ ನಮ್ಮ ಮಮ್ಮಿ ಮತ್ತೊಂದ್ಸಲ ಹೋಗ್ ಬಂದ್ಬಿಡಕಿ, ಅಷ್ಟು ಓಡಾಡ್ತಿದ್ಲು. ಇವಾಗ ಶಕ್ತಿ ಕಮ್ಮಿ ಆಗೈತೆ ಅಂದ್ರು ಮತ್ತೆ ಹೋಗ್ಲೇಬೇಕು ನೋಡ್ರಿ ಪ್ರತಿ ಒಂದಕ್ಕೂನು. ಈ ಸದ್ಯಕ್ಕಂತೂ ಸ್ತ್ರೀನ್ ಸಂಬಂಧ ಆಯ್ತು, ಓಂಕಾರನ ಸಂಬಂಧ ಆಯ್ತು, ನನ್ ಡಿಲೆವರಿ ಇಂಥದ್ ಬೇಕನ್ನಾನೆ ಹೋಗುದೇ ಹೋಗುದೇ ಬರುದೇ ಬರುದೇ. ವಿಚಾರ ಮಾಡ್ರಿ ಎಷ್ಟಾಗಿರ್ಬೇಕು. ನನ್ಗ ಹೋಗೋ ಟೈಮ್ದಾಗ ಅರ್ಧ ರಸ್ತೆ ನಡ್ದಿನ ಅಂದ್ರೆ ನನ್ಗ ಹಂಗ ಅನಿಸ್ಬಿಡ್ತು, ಯಪ್ಪಾ ಮಮ್ಮಿ ಎಷ್ಟು ನಡೀತಾಳಲ್ಲ, ಎಷ್ಟು ಇದು ಅದಾಳ ನೋಡು ಅಂತೇಳಿ ಕೆಲವು ಭಾಳ ಒಂಥರ ಇದು ಅನಿಸ್ಬಿಡ್ತು. ಒಂದ್ ಟೈಮಿಗೆ ಏನಂದ್ರ ನಾನ್ ತರಕ್ ಹೋಗಿದ್ದೆ ಮೂರ್ ಐಟಮ್, ಮೂರ್ ಐಟಮ್ದಾಗೂ ನನ್ ಗಾಡಿ ಸಿಗುತ್ತಪ್ಪ ಅಂತ ಹೇಳಿ ಒಂದ್ ಐಟಮ್ ಬಿಟ್ಟು ಬಂದ್ಬಿಟ್ನಿ ನಾನು. ನಿಂಬೆ ಹಣ್ಣು ಬೇಕಿತ್ತು ನನಗ, ಹೋಲ್ ಬಿಡಪ್ಪ ಅಂತ ಹೇಳಿ ಕೇಸಿ ಬಿಟ್ಟು ಬಂದ್ಬಿಟ್ನಿ. ಮತ್ತ ಮಮ್ಮಿ ಗಾಡಿ ಸಿಕ್ಕರೇನು ಸಿಗ್ಲಿಕ್ಕೇನು ಪ್ರತಿ ಒಂದಕ್ಕೂ ಹೋಗ್ಲೇಬೇಕು. ಸೋಮವಾರ ಬಂತಂದ್ರ ನೋಡ್ರಿ ನಮ್ಮ ಮಮ್ಮಿ ಎಷ್ಟು ತಿನ್ನಾಕ ತಗೊಂಡ್ಬರ್ತಾರ ಅಂತೇಳಿ. ಕಾಯಿಪಲ್ಯ ಅದು ಇದು, ನಮ್ಮ ಮಮ್ಮಿ ತಿನ್ನೋದು ಒಂದ್ ರೊಟ್ಟಿ, ನಮ್ ಸಂಬಂಧ ಅಂತಾನೆ ಇಷ್ಟು ಎಲ್ಲ ಮಾಡ್ತಾರಲ್ಲಪ್ಪ ಅಂತೇಳಿ ಒಂದು ಕ್ಷಣದಾಗ ಇದು ಆಗ್ಬಿಡ್ತು ನೋಡ್ರಿ. ಯಾಕಂದ್ರ ತಂದೆ ಅನ್ನೋರು ಜಾಸ್ತಿ ಜವಾಬ್ದಾರಿ ತಗೊಂಡು, ತಂದೆ ಅಲ್ಲ ಮನ್ಯಾಗ ಯಾರಾದ್ರೂ ಅಣ್ಣ ತಮ್ಮ ಯಾರ್ ಬೇಕಾದವ್ರು ಇರ್ಲಿಕ್ಕ ಜವಾಬ್ದಾರಿ ತಗೊಂಡ ಜವಾಬ್ದಾರಿ ಅನ್ನೋರು ಇದ್ದಿದ್ರ ಅದೊಂದ್ ಮಾತ್ ಬೇರೆ ಅನ್ಸುತ್ತ. ಪ್ರತಿಯೊಂದಕ್ಕೂ ಮಮ್ಮಿ ಇದನ್ ಮಾಡಿ ಮಮ್ಮಿಗ್ ರೂಢಿ ಐತಿ. ಮಮ್ಮಿ ಅಂತ ನಾ ಏನಾರ ಈಗ ಇದನ್ ಮಾಡ್ಲಿ, ಮತ್ ತರ್ಲೇಬೇಕು ಮಾಡ್ಲೇಬೇಕು, ಕಾಲು ಸುತ್ತ ಕೈನು ಸುತ್ತ ಹೆಂಗ್ ಕುಂತ್ರ ಹೆಂಗಾಗತ್ತವ ಅಂತೇಳಿ ಅಂತಿರ್ತೀನಿ ನಾನು. ಸೋಮವಾರ ಸಂತಿಗೆ ಅದು ಹೋಗೋ ಟೈಮ್ದಾಗ ನಮ್ದು ಎಷ್ಟು ಸಂತಿ ಮಮ್ಮಿ ಬ್ಯಾಡ್ ಬಿಡು, ಟಮಾಟಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇವ್ ಮೂರ್ ಇದ್ರ ಸಾಕು ನಮ್ಗ, ಕಾಳುನು ಬೇಕಾಗಿಲ್ಲ ಅಷ್ಟು ಪಲ್ಯಕ್ಕ, ಪಲ್ಯನೇ ಬೇಕಂತ ಏನಿಲ್ಲ, ಹೆಂಗಾರ ಅಡ್ಜಸ್ಟ್ ಮಾಡೋಣ ಬಿಡು ಮಮ್ಮಿ, ಬಟಾಟೆ ಒಂದ್ ಅದಾವ ಅದು ಇದು ಮಿಕ್ಸ್ ಮಾಡಿ ಮಾಡಾಕ್ ಬರ್ತಾ, ಬ್ಯಾಡ್ ಬಿಡು ಬ್ಯಾಸರ ಆಗೈತಂದ್ರ ಯಾಕೆ ಹೋಗ್ತಿ ಅದಾವಲ್ಲ ಅಂತಂದ್ರು ಕೇಳಂಗಿಲ್ಲ ಮಮ್ಮಿ. ಇಲ್ಲ ಹಂಗ ಇರ್ಲಿಕ್ಕಂದ್ರ ಹೆಂಗ ಮನ್ಯಾಗ ಉಣ್ಣೋರ್ ತಿನ್ನೋರ್ ಹುಡುಗರು ಅದಾವ ಕಡೆಗೆ ತಿನ್ನಾಕ ತೊಗೊಂಬರ್ತೀನಿ ಅಂತೇಳಿ ಊರಾಗ ಹೋಗಿ ಬೇಕ್ರಿಗೆ ಹೋಗಿ ಬನ್ ಬಿಸ್ಕಿಟ ನಾವ್ ಪ್ರತಿ ಸಲನೂ ಚಾ ಅದನ್ನ ಕುಡಿಯೋ ಮುಂದಾಗ ನೋಡಿರ್ತೀರಿ ನೀವು, ಎಲ್ಲ ನಾವು ತಿಂತೀವಿ ಅಂತ ಹೇಳಿ ಕೇಶಿ ಅದನ್ನೆಲ್ಲ ತಗೊಂಬಂದಿರ್ತಾರ ಫ್ರೆಂಡ್ಸ್. ಪುಣ್ಯಕ್ಕ ನೋಡ್ರಿ ಅದೊಂದ್ ಅವಾಗಿನ ಟೈಮ್ದಾಗ ಅದೊಂದ್ ಮನಿ ಕಟ್ಟಿಸಿ ಅದೊಂದು ಇದನ್ನ ಆಗೈತಿ, ಅದು ಕೂಡ ಬಾಡಿಗೆ ಬರ್ತೈತಿ ಇವಾಗ. ಆದ್ರ ಮಮ್ಮಿ ಗೃಹಲಕ್ಷ್ಮಿದೊಂದ್ ಬಂದಿಲ್ಲ, ಒಮ್ಮೆ ಬಂತಂದ್ರ ಖುಷಿ ಅನ್ಸುತ್ತ. ಒಮ್ಮೆ ಏನ್ರ ಗೃಹಲಕ್ಷ್ಮಿ ಬಂತು ಅಂದ್ರ ನಿನ್ ಮಗಗ್ ನಾನ್ ಏನ್ರ ಕೊಡಿಸ್ತೀನವ ಖುಷಿಲಿಂದ ಅಂತೇಳಿ. ಕೊಡ್ಸಿದ್ರೇನು ಕೊಡಿಸ್ಲಿಕ್ಕೇನು ಬ್ಯಾಡ ಬ್ಯಾಡ ಫ್ರೆಂಡ್ಸ. ಮಮ್ಮಿಗೆ ಮೊದ್ಲದು 2000 ಒಮ್ಮೆ ಏನ್ರ ಗೃಹಲಕ್ಷ್ಮಿ ಬಂತು ಅಂದ್ರ ನಿನ್ ಮಗಗ್ ನಾನ್ ಏನ್ರ ಕೊಡಿಸ್ತೀನವ ಖುಷಿಲಿಂದ ಅಂತೇಳಿ. ಕೊಡ್ಸಿದ್ರೇನು ಕೊಡಿಸ್ಲಿಕ್ಕೇನು ಬ್ಯಾಡ ಬ್ಯಾಡ ಫ್ರೆಂಡ್ಸ. ಮಮ್ಮಿಗೆ ಮೊದ್ಲದು 2000 ಬಂತಂದ್ರ ಅದಷ್ಟು ಈಗ ನಡಿತೈತಿ. ಆ ಕಡೆ ಈ ಕಡೆ ಮಮ್ಮಿ ಎಲ್ಲಾ ರೊಕ್ಕದ ವ್ಯವಹಾರ ತಕೊಂಡ್ಬಿಟ್ಟಾಳ, ಇವಾಗ ಜಾಸ್ತಿ ಇಲ್ಲ. ಬಡಗಿ ಅದು ಇದು ಬರೋದ್ರೊಳಗೇನೆ ಸಾಟಿ ಆಗ್ತೈತಿ. ಅದೊಂದಿಷ್ಟ ತಿಂಗಳ 2000 ಬಂತಂದ್ರ ಚಲೋ ಅನ್ಸುತ್ತ ನೋಡ್ಬೇಕ್ರ. GST ಗಿಎಸ್ಟಿ ಅದಕ್ಕೂ ನೋಡ್ರಿ ಎಷ್ಟು ಓಡಾಡಿದ್ಲ ಅಂತ ಹೇಳಿ. ಬಹುಶಃ ಮನೆಗೆ ಯಾರಾದ್ರೂ ಗಂಡ ಮಕ್ಳು ಇದ್ದಿದ್ರು ಅಂತಂದ್ರ ಓಡಾಡಕ್ ಆಗಂಗಿಲ್ಲವ, ಅದ್ ಬರ್ಲಿ ಬಿಡ್ಲಿ ಬಿಟ್ಬಿಡ್ ನೀನು ಅಂತ ಹೇಳ್ತಿದ್ರು.
ಆದ್ರ ಮಮ್ಮಿ ದುಡ್ಡು ಇಟ್ಟಿರೋದೇ ಒಂದ್ ನಾಲ್ಕು ದುಡ್ಡು, ನಂಗೆ GST ರೊಕ್ಕನೇ ಬೇಕಂತ ಏನಲ್ಲ. ಅವ್ರು ಹೇಳಿದ್ರಂತ GST ಅಂದ್ರ ಇದು ಗೃಹಲಕ್ಷ್ಮಿದ್ ಒಂದೇ ಅಲ್ಲ, GST ಅಂತ ಕುಂತಿತ್ತಂದ್ರ ನಿಮ್ ಹಣಕ್ಕೂ ಕೂಡ ನಾಳೆ ಏನಾದ್ರೂ ಹಿಂಗ ಇದನ್ ಮಾಡ್ಬೋದು ಅಂತ ಹೇಳಿ ಮಮ್ಮಿ ಮತ್ತ ಅದನ್ನ ನಾ ದುಡ್ಡಿಟ್ಟಿರೋ ಹಣಕ್ಕೂ ತೊಂದ್ರೆ ಆಗುತ್ತಂದ್ರ ಇದು GST ಬೇಡ ಬೇಡ, ನನ್ ಗೃಹಲಕ್ಷ್ಮಿ ಆದಷ್ಟು ಓಡಾಡ್ತಿದ್ದಿಲ್ಲ ಅಂತ ಹೇಳಿ ಅಷ್ಟೆಲ್ಲಾ ಮಾಡ್ಕೊಂಡ್ ಬಂದ್ ಕೇಸಿ ಅದನ್ನೊಂದ್ ಹಂತಕ್ ಹಚ್ಚಾರ ಫ್ರೆಂಡ್ಸ್. GST ಅನ್ನೋದು ತೆಗ್ದಾರ. ಇನ್ನೇನಪ್ಪಾ ಅಂತಂದ್ರ ಗೃಹಲಕ್ಷ್ಮಿದೊಂದ್ ಬಂತಂದ್ರ ಕ್ಲಿಯರ್ ಆಗುತ್ತ. ಆ ಮಮ್ಮಿಗೂ ಕೂಡ ಅದು GST ಇಲ್ಲಪ್ಪ ಅನ್ನೋದ್ ತಲ್ಯಾಗ ಬರ್ತೈತಿ. ಇರ್ಲಿಕ್ಕಂದ್ರ ಗೃಹಲಕ್ಷ್ಮಿ ರೊಕ್ಕ ಬಂದಿಲ್ಲಲ್ಲ, ಇನ್ನು GST ಇರ್ಬೋದೋ ಏನೋ ಹಂಗ ಹಿಂಗ ಅಂತೇಳಿ. ಯಾಕಂದ್ರ ಎಷ್ಟೇ ಶಾಣೆತನ ಅದಾರ ಅಂದ್ರ ಕಲ್ತಾರೆ ಬೇರೆ ಫ್ರೆಂಡ್ಸ, ಕಲಿಲಾರ್ದಾರ ಬೇರೆ. ಮಮ್ಮಿ ಮುಂದೆ ಕಲ್ತಾರ ಏನು ಮಾಡಕ್ ಆಗಂಗಿಲ್ಲ, ಇಲ್ಲ ಅನ್ನಲ್ಲ. ಯಾಕಂದ್ರ ನಮಗೂ ಕೂಡ ಅಂತ ಡೈರಿಂಗ್ ಇಲ್ಲ, ಎಲ್ಲಾದ್ರೂ ಹೋಗೇನ್ರ ಅಂತ ಅರ್ಧ ಮಾಡ್ತೀನಿ ಅಂತೇಳಿ. ನಾನ್ ನಿಜಕ್ಕೂ ಹೇಳ್ತೀನಿ, ಇನ್ನೂವರೆಗಿನೂ ಬ್ಯಾಂಕಿಗೆ ಸ್ವತಃ ಹೋಗಿ ನನ್ನ ಅಕೌಂಟ್ನಿನ ರೊಕ್ಕನ ಒಂದ್ಸಲನೂ ತಕೊಂಡ್ ಬಂದಿಲ್ಲ. ಮಮ್ಮಿನೇ ಕರ್ಕೊಂಡ್ ಹೋಗಿರ್ಬೇಕು, ಮಮ್ಮಿನೇ ಚೆಕ್ ಬರ್ಸ್ಕೊಂಡು ಇಷ್ಟ್ ರೊಕ್ಕ ಅಂತ ಯಾರ ಕೈಲಾದ್ರೂ ಬರ್ಸ್ಕೊಂಡ್ ಬಂದಿದ್ಲು ಅಂದ್ರೆ ಇಲ್ಲಿ ಸೈನ್ ಮಾಡಂದ್ರ ಅಷ್ಟೇ ಮಾಡಿನೇ ಹೊರ್ತು ಅದನ್ನು ಒಂದ್ಸಲ ಎರಡ್ ಸಲ ಅಷ್ಟೇ ಇರ್ಬೋದು. ಅದ್ರ ನೆಕ್ಸ್ಟ್ ನಾನು ಮಾಡಕ್ ಹೋಗಿಲ್ಲ. ನಾನು ಕೊರೋನಾ ಟೈಮ್ದಾಗ ನೋಡ್ರಿ, ಅವಾಗ ಒಂದ್ ಸ್ವಲ್ಪ ರೊಕ್ಕ ಹಿಂಗ ಹಾಕು ಟೈಮ್ದಾಗ, ಆ ಟೈಮ್ದಾಗ ಒಂದೇ ಸಲ ಮಮ್ಮಿನೇ ಹಾಕಿದ್ಲ, ತಕೊಂಬಂದಿದ್ದ. ಅದನ್ ಬಿಟ್ರೆ ನಾನು ಬ್ಯಾಂಕಿಗೂ ಹೋಗಿಲ್ಲ, ಅಂತವೆಲ್ಲ ವ್ಯವಹಾರ ನಂಗೆ ಗೊತ್ತೂ ಇಲ್ಲ. ಹೊರಗಿಂದ ನಾಲೆಜ್ ಇರಾಕ ಮತ್ತ ಸಾಲಿ ಕಲ್ತಿದ್ದಕ್ಕ ಸಂಬಂಧ ಇಲ್ಲ ನೋಡ್ರಿ. ಇವೆಲ್ಲ ಎಷ್ಟೇ ಸಾಲಿ ಕಲ್ತವ್ರ ಇರ್ಬೋದ, ಈ ಬಡ್ಡಿ ಲೆಕ್ಕ ಮಾಡ್ತಿರ್ತಾರ ನೋಡ್ರಿ, ಅದು 1% 2% ಅಂತ ಹೇಳಿ ಪಟ್ಟನ ಕೇಳಿದ್ರ ನಮ್ಮ ಮಮ್ಮಿಗೆ ಅದೆಲ್ಲ ಹೇಳದ ಬೇಡ. ನನ್ ಕೇಳಿದ್ಲು ಅಂತಂದ್ರ ಕ್ಯಾಲ್ಕುಲೇಟರ್ ತಗೊಂಡು ನಾನ್ ಲೆಕ್ಕ ಮಾಡ್ತೀನಿ, ಇಷ್ಟು ಇಷ್ಟು ಇಂಟು ಹೊಡೆದ ಲೆಕ್ಕ ಮಾಡ್ತೀನಿ. ಮಮ್ಮಿಯವ್ರ ನಾ ಲೆಕ್ಕ ಫೋನ್ದಾಗ ಹೊಡಿತಿರ್ತೀನಿ, ನನಗೆ ಇದು ಎಂಟ್ ಮೂರ್ಲೆ ಎಷ್ಟು, ಅದನ್ನ ಇದಕ್ ಹಾಕು, ಇದನ್ನ ಅದಕ್ ಹಾಕು, 800ಕ್ಕ ಇದನ್ನ ಸೇರ್ಸು, ಅದನ್ನ ಸೇರ್ಸು ಅಂತ ಅಂತಿರ್ತಾರ. ಇಮ್ಯಾಜಿನ್ ಮಾಡ್ತಿರ್ತೀನಿ, ಇವ್ರು ಕಲೀಲಾರ್ದನ ಎಷ್ಟು ಶಾಣೆ ಅದಾರ, ನಾವೇನು ಅಲ್ಲಲ್ಲಪ್ಪ ಅಂತೇಳಿ. ಅಷ್ಟು ಶಾಣೆತನ ಐತಿ, ಅಷ್ಟು ಧೈರ್ಯ ಐತಿ ಫ್ರೆಂಡ್ಸ್ ಮಮ್ಮಿಗೆ. ಇನ್ನೊಂದ್ ನೋಡ್ರಿ, ಈಗ ಮಮ್ಮಿ ಮನ್ಯಾಗಿಲ್ಲ, ತಿರುಪತಿಗೆ ಹೋಗ್ಯಾರ ಅಂದ್ರೆ ಒಟ್ಟ ಏನೋ ಸಮಾಧಾನನೇ ಇಲ್ಲ ನಂಗ. ಹೆಂಗಂತಂದ್ರ ಹೊರಗ್ ಹೋದ್ರು ಮಮ್ಮಿ, ಒಳಗ್ ಬಂದ್ರು ಮಮ್ಮಿ, ನಮ್ ಶ್ರೀ ಕೂಡ ಆಯಿ ಆಯಿ ಅಂತಾನ. ಯಾವಾಗ ಎದ್ದಾಳ್ತಾನ, ನಿದ್ದೆಗಣ್ಣಲ್ಲಿಂದ ಎದ್ನಂದ್ರ ಆಯಿ ಅಂತಾನ. ಹಂಗಾಗಿ ಅದೇನೇ ಇರ್ಲಿ ಮನ್ಯಾಗ ಮಮ್ಮಿ ಅದಾಳ ಅನ್ನೋದೊಂದ್ ಧೈರ್ಯನೇ ಬೇರೆ ಫ್ರೆಂಡ್ಸ, ಇಲ್ಲ ಅನ್ನೋದೊಂದ್ ಇದನ್ನೇ ಬೇರೆ. ಒಂಥರ ಕಸಿಮಿಸಿ ಕಸಿಮಿಸಿ ಅನ್ಸುತ್ತ. ಏನ್ರ ಇದ್ಲಂದ್ರ ಏ ಉಣ್ರಿ ತಿನ್ರಿ, ಬಿಸಿಲಾಗುತ್ತ ಕೆಲ್ಸ ಮಾಡ್ಕೋರಿ ಅಂತೇಳಿ ಮಮ್ಮಿ ಹೇಳ್ತಿದ್ಲು. ಈಗೇನಿಲ್ಲ, ಯಾವಾಗ ಬೇಕಾದ್ರೂ ಹೇಳ್ಬೋದು, ಯಾವಾಗ ಬೇಕಾದ್ರೂ ಉಣ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ಅನ್ನಂಗ ಆಗ್ಬಿಟ್ಟೈತಿ. ಆ ಹೇಳೋರು ಕೇಳೋರು ಅನ್ನೋರು ಇದ್ರ ಅದೊಂದ್ ತರ ಚಂದ ನೋಡ್ರಿ. ಮಮ್ಮಿ ಹೇಳೋ ಟೈಮ್ದಾಗ ನಾವ್ ಮಾಡ್ಕೊತಿರ್ತೀವಿ ಬಿಡು ಮಮ್ಮಿ ಅನ್ನಂಗ ಅನ್ಸಿರ್ತೈತಿ. ಸೃಷ್ಟಿ ಕೂಡ ಅದೇ ಅಂದ್ಲು, ಅಂಟಿ ಅಮ್ಮ ಇದ್ಲಂದ್ರ ಬಿಸಿಲಾಗುತ್ತ ಬಟ್ಟಿ ಒಗಿ ಅಂತಿದ್ಲಲ್ಲ, ಬಂಡೆ ತಿಕ್ಕಂತಿದ್ಲಲ್ಲ ಅಂತ ಹೇಳಿ ಅಕ್ಕಿ ಕೂಡ ಒಂದ್ ಐದಾರು ಸಲ ನೆನೆಸ್ತಾಳ. ನನಗೂ ಕೂಡ ಹುಡುಗ ನಾ ತಗೋ ಹೋಗು, ಜಾಸ್ತಿ ಕುಂದ್ರಬೇಡ, ಒಂದ್ ಸ್ವಲ್ಪ ಮಲ್ಕೋ, ಹುಡುಗನ್ ಕೂಡಿಸ್ಬೇಡ, ಬಾಕ್ಲಿ ಕುತ್ಕೊಂಡ್ ಕುಂದ್ರಬೇಡ, ಹಿಂಗೆಲ್ಲಾ ಹೇಳ್ತಿರ್ತಾಳ ಮಮ್ಮಿ. ಅವ್ನ್ ನಾಲ್ಕೈದ್ ದಿನ ಎಲ್ಲ ಗುಡ್ಡಕ್ ಹೋದಾಗ ಒಂದಿನ ಎರಡ್ ದಿನ ಅಕ್ಕಿತ್ತ, ಇದೊಂದ್ ನಾಲ್ಕ ಐದಾರ್ ದಿನ ಹೋಗ್ತಾರ ಅಲ್ಲಿ. ಐದಾರ್ ದಿನ ಹೆಂಗಪ್ಪ ಚುಟ್ಟಿ, ನಾವೇ ಮೂರ್ ಜನ ನೋಡ, ನಮ್ದೇ ಸ್ವತಂತ್ರ ಮನಿ ಅಂತ ಹೇಳಿ ಅನ್ಸುತ್ತ.
ಆದ್ರ ಹಂಗ ಆಗಂಗಿಲ್ಲ ನೋಡ್ರಿ. ನಮ್ಮ ಮಮ್ಮಿ ಇರುದೇ ಬೇರೆ, ನಾವೇ ನಾವೇ ಇರುದೇ ಬೇರೆ. ಗಂಡರ ಊರಾಗ ಇರ್ತೀನಂತಂದ್ರ, ಗೋವಾದಾಗ ಇರ್ತೀನಿ ಅಂದ್ರೆ ಇನ್ನೊಂದ್ಸಲ ತವ್ರ ಮನ್ಯಾಗಿದ್ದು, ಮಮ್ಮಿಯವ್ರ ಮನ್ಯಾಗಿದ್ದು ಮಮ್ಮಿ ಇಲ್ಲ ಅಂತಂದ್ರ ಒಂಥರ ಏನೋ ಕಸಿಮಿಸಿ ಕಸಿಮಿಸಿ ಅನ್ನಂಗ ಅನ್ಸುತ್ತ. ಅಷ್ಟು ಮನ್ಸೇ ಬರಂಗಿಲ್ಲ ನಮಗ. ಟಿವಿ ಅದ, ಎರಡು ಹುಡುಗರು ಅದಾವು, ಸೃಷ್ಟಿ, ಸಿಂಧು ಎಲ್ಲಾರು ಅದೀವಿ ಅಂದ್ರು ಕೂಡ ಒಂಥರ ಏನೋ ಅಡ್ಗಿ ಮಾಡಾಕ ಮಮ್ಮಿ ಏನ್ ಮಾಡ್ಲಿ, ಮಮ್ಮಿ ತಿನ್ನೋದು ಒಂದ್ ರೊಟ್ಟಿ ಅಂದ್ರುನು ಮಮ್ಮಿ ಏನ್ ಮಾಡ್ಲಿ, ಮಮ್ಮಿ ಏನ್ ಮಾಡ್ಲಿ, ಮಮ್ಮಿ ಏನ್ ಮಾಡ್ಲಿ ಅಂತ ಕೇಳ್ತಿದ್ದಿ. ನೀವ್ ಏನ್ರ ಮಾಡಂದ್ರು ಮಮ್ಮಿ ಏನ್ ಹೇಳ್ತಾ ಒಟ್ಟ ಮಮ್ಮಿನ ಕೇಳೇ ಮಾಡ್ಬೇಕು ಅನ್ನೋದಿದ್ದ. ಇವಾಗ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಸೃಷ್ಟಿ ಅನ್ನ ಮಾಡ್ಬಿಡಿ, ಅನ್ನ ಸಾರು ಮಾಡ್ಬಿಡಿ ಅನ್ನಂಗ ಆಗ್ಬಿಟ್ಟೈತಿ. ಹಬ್ಬನೂ ನೋಡ್ರಿ, ಇವತ್ತನ್ನು ಕೂಡ ಏನಾದ್ರು ಸೀರೆ ಉಟ್ಕೊಂಡು ನಿನ್ನೆ ಬಿಡು ಅಷ್ಟ ಸರಿ ಬಂದಿಲ್ಲ, ಇವತ್ತು ಏನಾದ್ರು ಮಾಡ್ಬೇಕಂತ ಅನ್ಕೊಂಡ್ವಿ. ಇವತ್ತು ಕೂಡ ಏನು ಮಾಡೋದೇ ಆಗ್ಲಿಲ್ಲ. ಸಂತಿಗೆ ಹೋಗ್ ಬಂದ ನಂಗೆ ಅಷ್ಟೇ ರಗಡಾಗ್ಬಿಡ್ತ. ಹಬ್ಬ ಇಷ್ಟಂತೂ ಇತ್ತು ನೋಡ್ರಿ ಫ್ರೆಂಡ್ಸ. ಅದೇನೋ ಅಂತಾರಲ್ಲ, ಮಮ್ಮಿ ಫೋನ್ ಮಾಡೋಣ ಒಂದು ಇದ್ರೊಳಗ ನನ್ಗೆ, "ಅವ್ವ ಮಮ್ಮಿ ನಂಗೆ ಬ್ಯಾಸರ ಆಗಾಕತ್ತೈತವ" ಅಂತಂದ್ ನಿಮ್ಮ ಮಮ್ಮಿ ಇದ್ರ ಏನ್ರ ಅನ್ನನ, ಮಮ್ಮಿ ನಾ ಹೋಗ್ಬಿಡ್ತೀವಿ ನಾವು ನಮ್ಮ ಊರಿಗೆ ಅಂತಿದ್ದಿ. ಇರು ಒಂದ್ ವಾರ ಏನಾಗಲ್ ತಗೋ ಅಂತೇಳಿ ಮಮ್ಮಿ ಅಂದ್ಲು. ಇಲ್ಲ ಮಮ್ಮಿ, ನೀ ಬಂದ್ರ ಚಂದ ಅಂತೇಳಿ ಮಮ್ಮಿ ಅಲ್ಲಿ ಹೋಗ್ಯಾಳ ಹೋಗ್ಯಾಳ ಅಂದ್ರೆ ಸಮಾಧಾನನೇ ಇಲ್ಲ ಮಮ್ಮಿಗೆ. ಹುಡ್ಗನ್ ಇದನ್ ಮಾಡಕ್ ಹೋಗ್ಬೇಡ, ಅಳ್ಸಾಕ್ ಹೋಗ್ಬೇಡ, ಸ್ತ್ರೀನ್ ಕೈ ಬಿಡಾಕ್ ಹೋಗ್ಬೇಡ, ಅವ್ನ್ ಹಿಡ್ಕೋ ಹಂಗ ಹಿಂಗ ಅಂತೇಳಿ ಬರೇ ಮಮ್ಮಿ ನಮ್ಮ ಇದ್ರೊಳಗ ಇದ್ರು ನೋಡ್ರಿ ಫ್ರೆಂಡ್ಸ್. ಹಬ್ಬ ಇವತ್ತಿನ ವ್ಲಾಗ್ ಅಂತ ಇಷ್ಟ ಇತ್ರಿ. ನಾನೇನು ಜಾಸ್ತಿ ತಗೊಳಕ್ ಹೋಗ್ಲಿಲ್ಲ, ಬರೇ ಮಾತೇ ಮಾತಾಡಿದ್ನಿ. ಹೇಳ್ಕೋಬೇಕನ್ನಸ್ತ, ಹಂಗಾಗಿ ಕೂಡ ನಾನು ಒಂದಿಷ್ಟು ವ್ಲಾಗ್ ಮಾಡಿದ್ನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವ್ಲಾಗ್ದಾಗ ನೆಕ್ಸ್ಟ್ ಸಿಗೋಣಂತ. ಅಲ್ಲಿವರೆಗೂ ಇವತ್ತು ನಾನು ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹೊಸೊಬ್ರು ಯಾರಾದ್ರೂ ನನ್ನ ಚಾನಲ್ ನೋಡತ್ತಿದ್ರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನನ್ನ ವಿಡಿಯೋನ ಶೇರ್ ಮಾಡ್ರಿ ಫ್ರೆಂಡ್ಸ್. ನಮಸ್ತೆ, ಬಾಯ್.